ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮೇ ಮೂವತ್ತರಂದು ದೃಢಕಲಶಾಭಿಷೇಕ ಹಾಗೂ ಚಂಡಿಕಾಯಾಗ ನಡೆದಿದೆ. ವೇದಮೂರ್ತಿ ಶ್ರೀ ಉದಯ ಪಾಂಗಣ್ಣಾಯರವರ ನೇತೃತ್ವದಲ್ಲಿ ಮೇ ಇಪ್ಪತ್ತೊಂಬತ್ತರ ಸಂಜೆ ರಾಕ್ಷೋಘ್ನ ಹೋಮ, ವಾಸ್ತು ಹೋಮ ನಡೆದಿದೆ. ಮೇ ಮೂವತ್ತರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಕಲಶಾಧಿವಾಸ, ಅಧಿವಾಸ ಹೋಮ, ಚಂಡಿಕಾಯಾಗ ವೈದಿಕ ವಿಧಿವಿಧಾನದಂತೆ ನಡೆದಿದೆ. ಏಪ್ರಿಲ್ ಎಂಟರಿಂದ ಹದಿನೇಳರವರೆಗೆ ಓಡೀಲು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆದಿದ್ದು, ರಾಜ್ಯದಲ್ಲೇ ಇದು ಮಾದರಿ ಬ್ರಹ್ಮಕಲಶ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇದೀಗ ನಲವತ್ತೆಂಟು ದಿನ ಕಳೆದು ಕ್ಷೇತ್ರದಲ್ಲಿ ದೃಢಕಲಶಾಭಿಷೇಕ ಹಾಗೂ ಚಂಡಿಕಾಯಾಗ ನಡೆದಿದೆ.
ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಬಳಿಕ ದೃಢಕಲಶಾಭಿಷೇಕ ಯಾಕೆ ಮಾಡಬೇಕು, ಅದರ ಫಲ ಹೇಗಿರುತ್ತೆ, ಪೂಜೆಯಲ್ಲಿ ಯಾವ ರೀತಿಯಾದ ಪ್ರಾರ್ಥನೆಯನ್ನ ಮಾಡಲಾಗುತ್ತೆ, ಇದರ ಜೊತೆಗೆ ಚಂಡಿಕಾಯಾಗ ನಡೆಸುವ ಕಾರಣ ಹಾಗೂ ಅದರ ಫಲಗಳನ್ನ ತಂತ್ರಿಗಳಾದ ಶ್ರೀ ಪಾಂಗಣ್ಣಾಯರು ತಿಳಿಸಿಕೊಟ್ಟಿದ್ದಾರೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ಈ ಓಡೀಲು ಮಹಾಲಿಂಗೇಶ್ವರ ದೇವರ ಕ್ಷೇತ್ರ ಪುಣ್ಯಕ್ಷೇತ್ರ, ಪುರಾತನ ಕ್ಷೇತ್ರದಲ್ಲೊಂದಾದಂತಹ ಈ ಓಡೀಲು ಮಹಾಲಿಂಗೇಶ್ವರ ದೇವಸ್ಥಾನ ಹನ್ನೆರಡು ವರ್ಷಗಳ ಕಾಲ ಸಮಯ ಕಳೆದು ಪುನಃ ನವೀಕರಿಸಿ ದೇವರಿಗೆ ಆಗಬೇಕಾದಂತಹ ಪುನಃ ಪ್ರತಿಷ್ಠಾಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಒಳ್ಳೆಯ ರೀತಿಯಲ್ಲಿ ವಿಜೃಂಭಣೆಯಿಂದ ಎಲ್ಲ ಊರಿನ ಪರವೂರಿನ ಭಕ್ತ ಮಹಾಶಯರ ಸಹಕಾರದಿಂದ ಸಂಪನ್ನವಾಗಿ ನಲವತ್ತೆಂಟು ದಿವಸ ಕಳೆದಾಗ ಏನು ದೇವರಿಗೂ ಹಾಗೂ ಭಕ್ತರಿಗೂ ಅದೇ ರೀತಿಯಾಗಿ ದೇವರ ಬಿಂಬಕ್ಕೂ ಹಾಗೂ ಪೀಠಕ್ಕೂ ಇರುವಂತಹ ಸಂಬಂಧ ಇದನ್ನು ಪರಿಪೂರ್ಣವಾಗಿ ಕಲ್ಪಿಸುವಂತಹ ಭದ್ರ ಬುನಾದಿ ಅಷ್ಟಬಂಧ. ಈ ಅಷ್ಟಬಂಧ ಲೇಪನವನ್ನು ಮಾಡಿದ ಮೇಲೆ ಅದಕ್ಕೆ ತಾಂತ್ರಿಕ ಕ್ರಿಯಾ ವಿಧಿಯನ್ನು ಮಾಡಿದ ಮೇಲೆ ನಲವತ್ತೆಂಟ ನಲವತ್ತೆಂಟು ದಿವಸ ಕಳೆದಾಗ ಅದು ದೃಢವಾಗಿ ನಿಂತು ಸದಾ ದೇವರ ಸಾನ್ನಿಧ್ಯ ಬಿಂಬದಲ್ಲಿ, ಕ್ಷೇತ್ರದಲ್ಲಿ, ಊರಿನಲ್ಲೆಲ್ಲ ವೃದ್ಧಿಯಾಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ಈ ನಲವತ್ತೆಂಟು ದಿವಸಗಳ ಕಾಲ ದೇವರಿಗೆ ವಿಶೇಷವಾದಂತಹ ಆ ಅರ್ಚನಾರಾಧನೆಯಿಂದ ಈ ಬ್ರಹ್ಮಕಲಶೋತ್ಸವ ಪರಿಪೂರ್ಣವಾದ ಆಗುವಂತಹ ಒಂದು ಸಮಯ ಈ ದೃಢಕಲಶ ಆಗುವಂತಹ ಗಳಿಗೆ. ಈ ದಿವಸ ವಿಶೇಷವಾಗಿ ಆ ದೇವರ ಆ ಬ್ರಹ್ಮಕಲಶೋತ್ಸವಕ್ಕೆ ಯಾವುದೆಲ್ಲ ಹೇಳಿದ್ದೆವು, ಅದಕ್ಕೆ ಹೇಳಿದಂತಹ ಪ್ರಾಯಶ್ಚಿತ್ತಗಳು, ಶಾಂತಿಗಳು, ಅದಕ್ಕೆ ಹೇಳಿದಂಥ ಎಲ್ಲ ವಿಧಿವಿಧಾನಗಳ ಫಲ ಪರಿಪೂರ್ಣವಾಗಿ ಪ್ರಾಪ್ತಿಯಾಗುವಂತಹ ಸಂದರ್ಭ.
ಯಾವ ರೀತಿ ಅಂತಂದರೆ, ಲೋಕಾನುಗ್ರಹ ಹೇತ್ವರ್ಥಂ ಸ್ಥಿರೀಭವ ಸುಖಾಯನಃ ಸಾನ್ನಿಧ್ಯ ತದಾ ದೇವ ಪ್ರತ್ಯಹಂ ಪರಿವರ್ಧಯ ಮಾಭೂತ್ ಪ್ರಜಾ ವಿರೋಧೋಸ್ಮಿನ್ ಯಜಮಾನ ಸಮೃದ್ಧತಾ ಅಂತ. ಇಲ್ಲಿ ಯಜಮಾನ ಎನ್ನುವಂಥವರು ಪ್ರತಿ ಭಕ್ತರು ಕೂಡ ಯಜಮಾನರು. ಹಾಗಿರುವಾಗ ಎಲ್ಲ ಯಜಮಾನರು ಕೂಡ ಅವರವರ ಮನೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಸಂಪದ್ಭರಿತವಾಗಿ ಸಕುಟುಂಬರಾಗಿ ವೃದ್ಧಿಯಾಗುವ ಹಾಗೆ ಆಗಲಿ ಅಂತ ಹೇಳಿಕೊಂಡು ಈ ಬ್ರಹ್ಮಕಲಶೋತ್ಸವ ದಿವಸ ಪ್ರಾಪ್ತಿ ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ. ಅದೇ ರೀತಿಯಾಗಿ ಪ್ರತಿ ಪ್ರಜರ ಪ್ರಜೆಗಳಲ್ಲಿಯೂ ಕೂಡ ಯಾರಲ್ಲಿಯೂ ಕೂಡ ವಿರೋಧಗಳು ಬರ ಬರದ ಹಾಗೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ, ನೈತಿಕತೆಯಿಂದ, ಧಾರ್ಮಿಕದ ವಿಶೇಷವಾದಂತಹ ಜ್ಞಾನದಿಂದ ಅವರು ಜೀವನ ಮಾಡುವಂತಹ ಯೋಗ ಭಾಗ್ಯ. ಊರಿಗೆಲ್ಲ ಸುಭಿಕ್ಷೆ, ಕಾಲಕಾಲಕ್ಕೇನೆಲ್ಲ ಮಳೆಗಳು ಬೆಳೆಗಳು, ಅದರಿಂದ ಸಂಪತ್ತು ವೃದ್ಧಿಯಾಗುವ ಹಾಗೂ ಆಗುವಂತಹ ಎಲ್ಲ ಫಲವನ್ನು ಅನುಭವಿಸಲಿಕ್ಕೆ ಯೋಗ ಯೋಗ್ಯವಾದಂತಹ ಸಂದರ್ಭ ಈ ಬ್ರಹ್ಮಕಲಶೋತ್ಸವ. ಈ ಬ್ರಹ್ಮಕಲಶೋತ್ಸವದ ಸಂಪನ್ನ ಆಗುವಂತಹ ಇವತ್ತಿನ ದೃಢ ಸಂಪ್ರೋಕ್ಷಣೆ ದಿವಸ ದೇವರಿಗೆ ವಿಶೇಷವಾಗಿ ನಲವತ್ತೊಂಬತ್ತು ಕಲಶವನ್ನು ನಿನ್ನೆಯ ದಿವಸ ಅಧಿವಾಸ ಮಾಡಿ ಪರಿವಾರ ದೇವತೆಗಳಿಗೆ ಸಹಿತವಾಗಿ ಇವತ್ತು ಅಭಿಷೇಕ ಮಾಡಿದ್ದೇವೆ. ಅದೇ ರೀತಿಯಾಗಿ ಆ ದೇವಿಯ ಪ್ರೀತ್ಯರ್ಥವಾಗಿ ಚಂಡಿಕಾ ಹೋಮವನ್ನು ಮಾಡುವುದರಿಂದ ಮೈತ್ರೀಕರಣ ಉತ್ತಮಂ, ಭಕ್ತರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷೇತ್ರಕ್ಕೆ ಬರುವ ಹಾಗೆ ಆಗಬೇಕು, ಅವರವರ ಕಷ್ಟಗೆಲ್ಲ ಪರಿಹಾರವಾಗಿ ಅವರ ಇಷ್ಟಾರ್ಥ ಪ್ರಾಪ್ತಿಯಾಗಬೇಕು. ಹಿಂದಿನ ಮುನಿಗಳು ಯಾವೊಂದು ತಪಸ್ಸಿನಿಂದ ಈ ದೇವರನ್ನು ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ ಅದು ಸಾರ್ಥಕವಾಗಿ ಇನ್ನೂ ಕೂಡ ಫಲ ಫಲ ಕೊಡ್ತಾ ಇರಬೇಕಾದರೆ ನಿತ್ಯ ನೈಮಿತ್ಯಗಳು ಒಳ್ಳೆಯ ರೀತಿಯಲ್ಲಿ ಆಗ ಆಗುವುದು ಮಾತ್ರವಲ್ಲದೆ ಈ ಗ್ರಾಮದ ಅನೇಕ ಊರಿನ ಪರವೂರಿನ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಅವರವರ ಪ್ರಾರ್ಥನೆಯನ್ನು ಸಲ್ಲಿಸಿ ಅವರ ಇಷ್ಟಾರ್ಥವನ್ನು ಪಡೆಯುವಂತಹ ಪೂರ್ಣ ಸಾನ್ನಿಧ್ಯ ವೃದ್ಧಿಯಾದಂತಹ ಈ ಗಳಿಗೆಯಲ್ಲಿ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ವಿಶೇಷವಾಗಿ ಈ ಕ್ಷೇತ್ರದಲ್ಲಿಯೂ ಕೂಡ ಆ ದೇವಿಯ ಸಾನ್ನಿಧ್ಯ ಉಂಟು. ಮುಖ್ಯವಾಗಿ ಈ ಕಲಿಗಾಲ ಎನ್ನುವಂಥದ್ರಲ್ಲಿ ಆ ಕಲವು ದುರ್ಗಾ ವಿನಾಯಕವು ಅಂತ, ದುರ್ಗೆ ಮತ್ತು ಮಹಾಗಣಪತಿ ವಿಶೇಷ ಆರಾಧ್ಯವಾದಂಥ ದೇವತೆಗಳು, ನಮಗೆ ಶೀಘ್ರವಾಗಿ ಫಲ ಕೊಡುವಂಥದ್ದು. ಅದರಲ್ಲಿ ಈ ದುಷ್ಟರನ್ನೆಲ್ಲ ನಾಶ ಮಾಡಿ ಶಿಷ್ಟರನ್ನು ಒಳ್ಳೆಯ ರೀತಿಯಲ್ಲಿ ಲೋಕವನ್ನು ರಕ್ಷಣೆ ಮಾಡಿದಂತಹ ದೇವಿ ಮಹಾತ್ಮೆಯ ಏಳ್ನೂರು ಶ್ಲೋಕ, ಸಪ್ತಶತಿ ಶ್ಲೋಕ ಎನ್ನುವಂಥದ್ದು, ಅಂತಹ ಮಂತ್ರಗಳಿಂದ ವಿಶೇಷವಾಗಿ ನಾವು ಹೋಮವನ್ನು, ಆ ದೇವರಿಗೆ ಹೇಳಿದಂತಹ ಪಾರಾಯಣವನ್ನು, ಮಂಡಲ ಪೂಜೆಯನ್ನು, ಕಲಶಾರಾಧನೆಯನ್ನು ಮಾಡುವುದರಿಂದ ಸರ್ವಬಾಧ ವಿನಿರ್ಮುಕ್ತ ಧನ ಧಾನ್ಯ ಸಮನ್ವಿತ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯ ಎನ್ನುವಂತಹ ಹಾಗೆ ನಾವಲ್ಲ, ದೇವಾದಿ ದೇವತೆಗಳು ಆ ದೇವಲೋಕದಲ್ಲಿ ಪ್ರಾರ್ಥನೆ ಮಾಡಿದಂತಹ ಮಂತ್ರಗಳೆಲ್ಲ ಆ ದೇವಿ ಮಹಾತ್ಮೆಯಲ್ಲಿ ಬರುವಂಥದ್ದು. ಹಾಗಿರುವಾಗ ಲೋಕವನ್ನು ರಕ್ಷಣೆ ಮಾಡಲಿಕ್ಕೆ ಹೇಳಿದಂಥ ವಿಶೇಷವಾದ ಸ್ತುತಿಯನ್ನು ಶ್ರುತಂ ಹರತಿ ಪಾಪಾನಿ, ಕೇಳುವುದರಿಂದ ನಮ್ಮೆಲ್ಲ ಪಾಪಗಳು ಪರಿಹಾರ ಆಗುವಂಥದ್ದು. ಇನ್ನು ಅದನ್ನು ನಾವು ಮನನ ಮಾಡುವುದರಿಂದ ಆರೋಗ್ಯ ವೃದ್ಧಿಯಾಗುವಂಥದ್ದು. ಇನ್ನು ಲೋಕಕ್ಕೆ ಬರ ಬರತಕ್ಕಂಥ ಏನಾದರೂ ಆ ದುರ್ಭಿಕ್ಷೆಗಳು ಅಥವಾ ಆಪತ್ತುಗಳು, ದುಃಖಗಳಿದ್ದರೂ ಕೂಡ ಆ ದಾರಿದ್ರ್ಯ ದುಃಖಗಳೆಲ್ಲ ಪರಿಹಾರವಾಗಿ ಲೋಕಕ್ಕೆಲ್ಲ ಕ್ಷೇಮ ಆಗಬೇಕು. ಎಲ್ಲರಿಗೂ ಕೂಡ ಅವರವರ ಮನೆಯಲ್ಲಿ ಬೇಕಾದಂತಹ ಸಂಪತ್ತು ಸುಖ ವೃದ್ಧಿಯಾಗಬೇಕು. ಆ ಒಂದು ಲೋಕ ಕಲ್ಯಾಣಾರ್ಥವಾಗಿ ಮಾಡಿದಂತಹ ಚಂಡಿಕಾ ಹೋಮ ಎಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಲಿ ಅಂತ ಹೇಳ್ತಾ.
ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆದ ಬಳಿಕ ಕ್ಷೇತ್ರಕ್ಕೆ ಬರ್ತಾ ಇರುವಂತಹ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕ್ಷೇತ್ರದಲ್ಲಿ ಅಭಯ ನಂದಿ ವಿಶೇಷವಾಗಿದ್ದು, ನಂದಿಯ ಬಳಿ ಹೇಳಿದ ಭಕ್ತರ ಇಷ್ಟಾರ್ಥಗಳು ನೆರವೇರ್ತಾ ಇದೆ.
ವಿವಾಹ, ಸಂತಾನ ಭಾಗ್ಯ, ಅನಾರೋಗ್ಯದ ವಿಚಾರಗಳಿಗೆ ಸಂಬಂಧಿಸಿದಂತೆ ಭಕ್ತರ ಕೋರಿಕೆಯನ್ನ ಓಡೀಲು ಮಹಾಲಿಂಗೇಶ್ವರ ದೇವರು ಈಡೇರಿಸ್ತಾ ಇದ್ದು, ಈ ಬಗ್ಗೆ ಭಕ್ತರೇ ಅನುಭವವನ್ನು ಹಂಚಿಕೊಂಡಿದ್ದಾರೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.